ದೇಶದಲ್ಲಿ ಗೋವುಗಳ ರಕ್ಷಣೆಗೆಂದು ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ನಾವಿಂದು ಹೇಳಲು ಹೊರಟಿರುವುದು ಮೂಕ ಪ್ರಾಣಿಗಳ ಹೆಸರಲ್ಲಿ ದುಡ್ಡು ತಿಂದವರ ಬಗ್ಗೆ. ಸರ್ಕಾರದ ಇಲಾಖೆಯೊಂದರಲ್ಲಿ ನಡೆದಿದ್ಯಾ ಕೋಟಿ ಕೋಟಿ ಅವ್ಯವಹಾರ. ಇದು ರಾಜ್ಯ ಮಾತ್ರವಲ್ಲ, ಇಡೀ ದೇಶವೇ ಬೆಚ್ಚಿ ಬೀಳಿಸುವ ಸುದ್ದಿ. ಗೋಮಾತೆ ಹೆಸರಲ್ಲಿ ಹಣ ದೋಚುತ್ತಿದ್ದಾರ ಎನ್ಜಿಒಗಳು. ಇದು ಸರ್ಕಾರದ ಹಣವನ್ನು ಮುಂಬೈ ಮತ್ತು Karnataka ಮೂಲದ ಎನ್ಜಿಒ ಸಂಸ್ಥೆಗಳು ನುಂಗಿ ನೀರು ಕುಡಿದಿರುವ ಕರ್ಮಕಾಂಡದ ಅತಿ ದೊಡ್ಡ ಸುದ್ದಿ. ರಾಜ್ಯಾದ್ಯಂತ ತನಿಖೆಗೆ ಒತ್ತಾಯಿಸಲು ಸಿದ್ಧಗೊಂಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತರ ಪಡೆ. ಮೂಕ ಪ್ರಾಣಿಗಳ ಹೆಸರಲ್ಲಿ ಕೋಟಿ ಕೋಟಿ ಕೊಳ್ಳೆ ಹೊಡೆದವರ ಮುಖವಾಡಗಳನ್ನು ಅತಿ ಶೀಘ್ರದಲ್ಲಿ ದಾಖಲೆ ಸಮೇತ ನಿಮ್ಮ ಮುಂದೆ ಇಡಲಿದೆ ನಿಮ್ಮ ನೆಚ್ಚಿನ DDU News.